ದರ್ಶನ್ ಅಭಿಮಾನಿಗಳಿಗೆ ನಡುಗಿಸಿರುವ ಸುದ್ದಿ ಇದು. ನಟ ದರ್ಶನ್ ಅವರಿಗೆ ಜೈಲು ಶಿಕ್ಷೆ ಖಚಿತವಾದಂತೆಯೇ ಅವರ ಮಗ ವಿನೀಶ್ ಭಾವನಾತ್ಮಕವಾಗಿ ಕಣ್ಣೀರಿಡುತ್ತಾ ಓಡೋಡಿ ಬಂದ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ತಂದೆಯ ಮೇಲಿನ ಪ್ರೀತಿ, ಆತಂಕ, ನೋವು ಎಲ್ಲವೂ ಒಂದೇ ಕ್ಷಣದಲ್ಲಿ ವಿನೀಶ್ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ನಟ ದರ್ಶನ್ಗೆ ಇನ್ನು ಜಾಮೀನು ಸಿಗುವುದು ಕಷ್ಟ ಎನ್ನುವ ಮಾತು ಕೇಳಿಬರುತ್ತಿದೆ. ದರ್ಶನ್ ಅವರ ವಿರುದ್ಧದ ಪ್ರಕರಣ ಹಲವು ತಿಂಗಳಿನಿಂದ ಸುದ್ದಿಯಲ್ಲಿತ್ತು. ನ್ಯಾಯಾಲಯದ ತೀರ್ಪು ಹೊರಬಂದ ತಕ್ಷಣ ಅಭಿಮಾನಿಗಳು ಬೆರಗಾದರು. ಚಾಲೆಂಜಿಂಗ್ ಸ್ಟಾರ್ ಎಂದು ಹೆಸರಾಗಿರುವ ದರ್ಶನ್ ಅವರಿಗೆ ಜೈಲು ಶಿಕ್ಷೆ ಖಚಿತವಾದ ಸುದ್ದಿ ಅವರ ಕುಟುಂಬದ ಮೇಲೂ ಭಾರೀ ಆಘಾತ ಬೀರಿದೆ. ವಿನೀಶ್ಗೆ ತಂದೆಯ ತೀರ್ಪು ಕೇಳುತ್ತಿದ್ದಂತೆಯೇ ಆಘಾತದಿಂದ ಕಣ್ಣೀರಿಡುತ್ತಾ ಜೈಲು ಬಳಿ ಓಡೋಡಿ ಬಂದಿದ್ದನು. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಘಟನೆಗೆ ಸಂಬಂಧಿಸಿದ ವಿಡಿಯೋಗಳು ಮತ್ತು ಫೋಟೋಗಳು ಟ್ರೆಂಡ್ ಆಗುತ್ತಿದ್ದು, ಅಭಿಮಾನಿಗಳು ದರ್ಶನ್ ನಿರಪರಾಧಿ ಎಂದು ಹ್ಯಾಶ್ಟ್ಯಾಗ್ಗಳ ಮೂಲಕ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದೆಡೆ ಕೆಲವು ಮಂದಿ ಕಾನೂನಿನ ಪ್ರಕ್ರಿಯೆ ಗೌರವಿಸುವಂತೆ ಮನವಿ ಮಾಡಿದ್ದಾರೆ. ನಟ ದರ್ಶನ್ ಅವರ ಮೇಲಿನ ಕೇಸ್ಗಳು ಸಾಬೀತಾದರೆ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಆಗುತ್ತೆ ಎನ್ನುತ್ತಿದ್ದಾರೆ ನೆಟ್ಟಿಗರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.